F M global society. So ನಾವೀಗ ನ್ಯೂ ಸ್ಟಾರ್ಟಪ್ ಕಂಪನಿಯಲ್ಲಿ ಒಂದು ತರ್ಟಿ ಸಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಇ ಕಾಮರ್ಸ್ ಆ್ಯಪ್ಸ್ ಮತ್ತು ಬಿಸ್ನೆಸ್ ಆ್ಯಪ್ಸ್ ಮಾಡ್ತಾ ಇದ್ದೀವಿ. ಸೊ ಈ ಆ್ಯಪ್ ಲಾಂಚ್ ಮಾಡೋದು ninth September twenty twenty four at R R G Royal ಯಶವಂತಪುರಲ್ಲಿ ಮತ್ತು next ninth November twenty twenty four R G ರಾಯಲಲ್ಲಿ ಇದೆ. ಈ ಈವೆಂಟ್ಗೆ ಟೋಟಲ್ಲೇ ದೊಡ್ಡ ದೊಡ್ಡ ಅವ್ರಿಗೆ ನಾವು ಅವಾರ್ಡ್ ಕೊಡ್ತಾ ಇದ್ದೀವಿ. ಸೊ ತರ್ಟಿ ಸಿಕ್ಸ್ ಕ್ಯಾಟಗರೀಸ್ ಇದೆ. ಒಂದು ಅವಾರ್ಡ್ಗೆ first prize nine lakhs plus gold medal, second prize same ಇರುತ್ತೆ. ಇದರಲ್ಲಿ ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಸ್ ಪ್ರಶಾಂತ್ ನೀಲ್ ಸಾರು ಮತ್ತು ರಾಜಮೌಳಿ ಸಾರು, ಆ, ಪ್ರಭಾಸ್ ಸಾರು, ದೊಡ್ಡ ದೊಡ್ಡ ಅವ್ರನ್ನ ಕರ್ತಾ ಇನ್ನು. ಸೊ ಇದರಲ್ಲಿ ಸ್ಪಿರಿಚುವಲ್ ವಿಂಗಲ್ಲಿ ಇದ್ದಾರೆ ಮತ್ತು ಬೇರೆ ಬೇರೆ ವಿಂಗ್ಸಲ್ಲಿ ನಿಂದ ಎಲ್ಲ ಅವರು ಬರ್ತಾ ಇದ್ದಾರೆ. ಸೊ ನೀವು
ನಿಮ್ಮ ಆ್ಯಪ್ಸ್ ಯಾವಾಗ ಲಾಂಚ್ ಆಗುತ್ತೆ?
ಸೊ ಆ್ಯಪ್ಸು ನೈನ್ತ್ ನವಂಬರಿಂದ ನಮ್ಮ ಆ್ಯಪ್ಸು ಎಲ್ಲ ಪಬ್ಲಿಕ್ಗೆ ಯೂಸ್ ಆಗುತ್ತೆ. ಸೊ ನೈನ್ತ್ ನವಂಬರ್ ಲಾಂಚ್ ಮಾಡ್ತೀವಿ.
ಡೇಟು. ಎಲ್ಲರಿಗೂ ನನ್ನ ನಮಸ್ಕಾರ. ಹೊಸದಾಗಿ ಗ್ಲೋಬಲ್ ಅವಾರ್ಡ್ ಸ್ಟಾರ್ಟ್ ಆಗ್ತಾ ಇದೆ September sixth. So it's a unique ಆಗಿದೆ. It's like I can say social include with ಅವಾರ್ಡ್ಸಲ್ಲಿ. So something unique ಆಗಿ ಗ್ಲೋಬಲ್ ಅವಾರ್ಡ್ಸ್ ಇದ್ದಾಗ ವೆರಿ ಗ್ಲೋಬಲ್ ಅವಾರ್ಡ್ಸ್ ಜೊತೆಗೆ global people also coming, all big big celebrities ಎಲ್ಲರೂ ಬರ್ತಿದ್ದಾರೆ. So it's all get together and gather ಜೊತೆಗೆ. So it's a happy to see that ಒಂದು ಇಂಡಸ್ಟ್ರಿಯಲ್ಲಿ ಎಲ್ಲರೂ ಜೊತೆ ಕೂಡಿ and making those kind of a function. So I am happy being a part of this event. So thank you so much.
Okay, thank.
Experience ಆಯಿತು. ಸಿಸ್ಟಮ್ ಏನಂದರೆ ನಮ್ಮ, sorry to say this, almost ಒಂದು ಐದು ಲ್ಯಾಂಗ್ವೇಜ್ ನಾನು ಇಂಡಸ್ಟ್ರಿ ಪ್ರೆಸ್ ಮೀಡಿಯಾ ಆಗಿರ್ಬೋದು, ಇಂಡಸ್ಟ್ರಿ ಆಗಿರ್ಬೋದು, ಒಂದು ಲೈಟ್ ಎಕ್ಸ್ಪೀರಿಯನ್ಸ್ ಆಗಿದೆ ಒಂದೊಂದು ರೌಂಡು. ಸೊ ಬಟ್ ನಾನು ಬೇಸಿಕ್ ಇಲ್ಲಿಂದ ತೊಗೊಂಡಿರೋದ್ರಿಂದ ಕನ್ನಡದಿಂದ ನಾನು ಕನ್ನಡ ಆರ್ಟಿಸ್ಟ್ ಅನ್ನೋದೇ ನನ್ನ ಬೇಸಿಕ್ನ ನಾನು ಸಬ್ಮಿಟ್ ಮಾಡಿದ್ದೆ. ಬಟ್ ನನಗೆ ಗೊತ್ತಾಯಿತು, ನಮ್ಮ ತುಂಬ ಚೇಂಬರ್ಸ್ ಇದೆ, ಬಟ್ ಅವ್ರಿಗೆ ಎನ್ ಡಿ ಎಫ್ ಸಿ ಅನ್ನೋದೇ ಗೊತ್ತಿಲ್ಲ. ಎನ್ ಡಿ ಎಫ್ ಸಿ ಗೊತ್ತಿಲ್ಲ ಅಂದಾಗ ಅವ್ರು ಮೆಂಬರ್ಶಿಪ್ ತೊಗೊಂಡು, ಮೆಂಬರ್ಶಿಪ್ನ ಅಮೌಂಟ್ ತೊಗೊಂಡು, ಸುಮ್ಮನೆ ಮೆಂಬರ್ಶಿಪ್ ಮಾಡಿಕೊಂಡು ರಾಂಗ್ ಗೈಡ್ನೆಸ್ ಮಾಡೋದು, that is a very big wrong thing. And main ಚೇಂಬರಲ್ಲಿ ಏನಂದರೆ, ಯಾರಾದರೂ ಅಪ್ರೂವಲ್ಗೂ ಅಪ್ಲೈಗೂ ಎಷ್ಟು ವ್ಯತ್ಯಾಸ ಇದೆ ವರ್ಡು. ಸೊ ಅಪ್ರೂವಲ್ ಮಾಡೋದಕ್ಕೂ ಅಪ್ಲೈ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅಲ್ಲಿ ಕೇಳ್ತಾ ಇದ್ದಾರೆ ಮೇನ್ ಚೇಂಬರಲ್ಲಿ, ನಿಮ್ಮ ಅಪ್ಲೈ ಮಾಡಿದ್ರೆ ನಮ್ಗೆ ಏನಾದರೂ ಸಬ್ಮಿಟ್ ಮಾಡಿರೋದು ಏನಾದರೂ ಪ್ರೂಫ್ ತೋರಿಸಿ ಅಂತ. ಯಾರಾದರೂ ಪ್ರೂಫ್ ತೋರ್ಸೋಕ್ಕಾಗುತ್ತಾ? ನೀವು ಹೈ ಪೋಸ್ಟ್ಗೆ ಎನ್ ಡಿ ಎಫ್ ಸಿ ಅಂದರೆ ಏನು ಅನ್ನೋದೇ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಗಿದೆ. ಇವತ್ತವರೆಗೂ ಯಾರೂ ನಮ್ಮ ಕರ್ನಾಟಕದಿಂದ ಇವತ್ತವರೆಗೂ ಯಾರೂ ಅಪ್ಲೈ ಕೂಡ ಮಾಡಿಲ್ಲ. Why they have not done system? ಅವು ಇವತ್ತು ಬಿಲ್ಡಿಂಗ್ ಕಟ್ಟಾದ್ಮೇಲೆ ನಾವು ತಿರ್ಗಾ ರೀಕನ್ಸ್ಟ್ರಕ್ಷನ್ ಮಾಡೇ ಮಾಡ್ತೀವಲ್ಲ ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆದಮೇಲೆ. Why they can't do has a system, Kannada system ಅನ್ನೋದು ನಂದು. ಅಂದರೆ ಗ್ರೂಪ್ ಆಗಿ ಒಬ್ರಿಗೊಬ್ರು ಹೆಲ್ಪ್ ಮಾಡಿದ್ರೆ ತಾನೇ ಆ ಸಿಸ್ಟಮ್ನ ಬೆಳ್ಸೋಕ್ಕಾಗೋದು. So this is what I felt it. And ನನಗೆ ರೀಸೆಂಟ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಇವ್ರು ಆಫರ್ ಮಾಡಿದ್ರು, ಕಂಪನಿದು. So I felt it somehow finally ನಮ್ಮ ಇಂಡಸ್ಟ್ರಿಗೆ ಮತ್ತು ಸೋಷಿಯಲ್ ವರ್ಕಿಂಗಿಗೆ ವೈ ಕಾಂಟ್ ಫೈನಲಿ ನಾವು ಪಬ್ಲಿಕ್ ಕೆಲಸ ಮಾಡ್ತಿರೋದು, ಆ ಪಬ್ಲಿಕ್ಗೆ ಹೆಲ್ಪ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. So I felt it happy to work with this company.
Thank you.
Thank you.
ಇವರು ನಮ್ಮ ಕಂಪನಿಗೆ ಆಪರೇಷನ್ಸ್ ವೈಸ್ ಪ್ರೆಸಿಡೆಂಟ್ ಆಗಿ ಇಂಡಿಯಾನಿಂದ ಇವರು ಇದ್ದಾರೆ. ಸೊ ಇವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. Thank you for coming. Yeah, ಎರಡು ಜನ ಬರಲಿಲ್ಲ ಇವತ್ತು, ನಾವಿಬ್ಬರೇ ಇದೀವಿ. ಸೊ thank you ಎಲ್ಲರೂ ನಮ್ಮ ಜೊತೆ ಜಾಯಿನ್ ಆಗಿದ್ದಕ್ಕೆ. ಆ್ಯಂಡ್ ಹೊಸದಾಗಿ ಕಂಪನಿ ಓಪನ್ ಆಗಿದೆ, ಗಿರಿ ರೆಡ್ಡಿ ಅವರು ಓಪನ್ ಮಾಡಿದ್ದಾರೆ. It's very good, unique ಆಗಿದೆ. ಲೈಕ್ ಕ್ಲಾಸ್ ಆಗಿರ್ಬೋದು, ಶೂಟಿಂಗ್ ಕ್ಲಾಸಸ್ ಆಗಿರ್ಬೋದು, ಶಾರ್ಟ್ ಸಿನಿಮಾಸ್ ಆಗಿರ್ಬೋದು, and many things are there multi ಆಗಿ. ಆ್ಯಂಡ್ ಅಕಾಡೆಮಿ ಥರ ಓಪನ್ ಮಾಡ್ಕೊಂಡಿದ್ದಾರೆ ತುಂಬ ಮಲ್ಟಿ ಆಗಿ. ಹಾಗೆ ಹೊಸ ಕಲಾವಿದರಿಗೆ ತುಂಬಾನೇ ಆಪರ್ಚುನಿಟಿ ಸಿಗ್ತದೆ. So I am so happy to be in this part of this project ಅಲ್ಲಿ. ಯಾಕಂದ್ರೆ ನಾವು ಹದಿಮೂರು ವರ್ಷ ಇಂಡಸ್ಟ್ರಿಲಿ ಇದ್ದು ನೋಡಿದೀವಿ ಇಂಡಸ್ಟ್ರಿ ಮೇಲೆ ಕೆಳಗಡೆ ಗ್ರಾಫಿಂಗ್ನ. ಸೊ ನಮ್ಮ ಕೈಯಲ್ಲಿ ಆಗುತ್ತೆ ಈ ಥರ ಹೆಲ್ಪ್ ಮಾಡೋಕ್ಕೆ ಅಂದರೆ I am so happy that and thank you for giving me this vice president ಆಗಿ ಇವ್ರ ಕಂಪ್ನಿ ನನಗೆ ಪೋಸ್ಟ್ ಕೊಟ್ಟಿರೋದು ತುಂಬಾನೇ ಹ್ಯಾಪಿ ಇದೆ. ಸೊ ನನಗೂ ಇಂಡಸ್ಟ್ರಿಲಿ ಏನಾದರೂ ಒಂದು ವರ್ಕ್ ಮಾಡೋದಕ್ಕೆ ಆಪರ್ಚುನಿಟಿ ಸಿಕ್ಕಿದೆ. ಸೊ this is what ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದು. So thank you so much.
Next ಯಾವ ಪ್ರಾಜೆಕ್ಟ್ ಮಾಡ್ತಿದ್ದೀರಾ ಮೇಡಮ್?
ನಾನೀಗ ಪೆನ್ಡ್ರೈವ್ ಅಂತ ಹೇಳಿ ಮಾಡ್ತಾ ಇದ್ದೀನಿ, ಡೇವಿಡ್ ಅವ್ರದ್ದು ಸಿನಿಮಾ. ನೆಕ್ಸ್ಟ್ ಮಂತ್ ಸಿಕ್ಸ್ಟೀನ್ತಿಂದ ಸ್ಟಾರ್ಟ್ ಆಗ್ತದೆ, ಇಲ್ಲೇ ಬ್ಯಾಂಗ್ಳೂರಲ್ಲೇ ಶೂಟಿಂಗು. ಸೊ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಇನ್ನೆರಡು ತಿಂಗಳಲ್ಲಿ ಬರ್ತದೆ ಸಿನಿಮಾ ಹೊರಗಡೆ.
ಎಷ್ಟು ಮೂವಿ ಮಾಡಿದ್ದೀರಾ ಮೇಡಮ್ ನೀವು?
ಸೊ ಟೋಟಲ್ ಆಗಿ ಹದಿನಾಲ್ಕು ಸಿನಿಮಾ ಮಾಡಿದ್ದೀನಿ ಸರ್.
ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಮಾಡಿದ್ದೀರಾ?
Kannada, Telugu, Tamil and Sri Lankan language, Sinhala language ಮಾಡಿದ್ದೀನಿ, ಉರ್ದುವಲ್ಲೂ ಮಾಡಿದ್ದೀನಿ ಆ್ಯಂಡ್ ತಮಿಳ್. ಇನ್ಯಾವುದು?
ತೆಲುಗು ಫಿಲಿಮ್ ಯಾವುದು?
ಹಾಂ, ತೆಲುಗು ತಾಂತ್ರಿಕ ಅಂತ ಹೇಳಿ ಮಾಡಿದ್ದೀನಿ.
ತೆಲುಗು ಫಿಲಿಮ್ ಯಾವುದು? ತಾಂತ್ರಿಕ.
ಹಾಂ, ತಾಂತ್ರಿಕ ಮತ್ತು ಕ್ಲೂ ಅಂತ ಹೇಳಿ. ಸೊ ಇನ್ನೊಂದು ಒನ್ ಇಯರ್ ಆಗಿದ ತಕ್ಷಣ ಗ್ಯಾಪ್. ಲಾಸ್ಟ್ ಇಯರ್ ನಂದು ಸತ್ಯಂ ಶಿವಂ ರಿಲೀಸ್ ಆಯಿತು. ಸಾರಿ, ಲಾಸ್ಟ್ ಇಯರು ಅಲ್ಲ, ಫೆಬ್ಬಲ್ಲಿ ಕನ್ನಡದಲ್ಲಿ ಸತ್ಯಂ ಶಿವಂ.
ತಾಂತ್ರಿಕ ಸಿನಿಮಾದಲ್ಲಿ ಯಾರ್ಯಾರಿದ್ದಾರೆ ನಿಮ್ಮ ಜೊತೆ ಇನ್ನು?
ಗೀಕ್ಷಾ ಅಂತ ಒಬ್ರಿದ್ದಾರೆ, ನಾನೊಬ್ಳು, ಇಬ್ಬರು ಹೀರೋಯಿನ್ಸ್.
ಆಕ್ಚುಲಿ ಇದು ಪ್ರಾಜೆಕ್ಟ್ಸ್ ಬಂದು ಇಫಿಮಿಗೆ ಗ್ಲೋಬಲ್ ಗ್ರೀನ್ ಅವಾರ್ಡ್ಸ್ ಅಂತ ಮಾಡ್ತಾ ಇದ್ದೀನಿ. ಇದು ಮೀಡಿಯಾಗೂ ಮತ್ತೆ ಜನರಲ್ ಮೀನ್ಸ್ ಸೋಷಿಯಲ್ ಸರ್ವಿಸ್ ಮಾಡೋರಿಗೆ, ಡಾಕ್ಟರ್ಸ್ಗೆ, ಯಾರ್ಯಾರು ಸೊಸೈಟಿಯಲ್ಲಿ ಚೆನ್ನಾಗಿ ಸರ್ವಿಸ್ ಮಾಡ್ತಾರೋ ಅವ್ರಿಗೆಲ್ಲ ನಾವು ಇಂಟರ್ನ್ಯಾಷನಲ್ ಗ್ಲೋಬಲ್ ಅವಾರ್ಡ್ ಮಾಡ್ತಾ ಇದ್ದೀವಿ. ಇದು ಸಿಕ್ಸ್ತ್ ಸೆಪ್ಟೆಂಬರು ನಾವು ninth November R G royal ಅಂತ ಯಶವಂತಪುರಲ್ಲಿರುತ್ತೆ. ಇದು ಲೈವ್ ಸ್ಟ್ರೀಮಿಂಗ್ ಶೋ. ಇದು ಥ್ರೂಔಟ್ ವರ್ಲ್ಡಲ್ಲಿ ನೈಂಟಿ ನೈನ್ ಕಂಟ್ರೀಸಲ್ಲಿ ಮಾಡ್ತಾ ಇದ್ದೀನಿ. ಪ್ಲಸ್ ಇಂಡಿಯಾದಲ್ಲಿ ಸಿಕ್ಸ್ಟಿ ಸಿಕ್ಸ್ ಸಿಟೀಸಲ್ಲಿ ಲಾಂಚ್ ಮಾಡ್ತಾ ಇದ್ದೀನಿ. ಇದು ಟೋಟಲಿ ನೈನ್ ತೌಸಂಡ್ ಕ್ರೋರ್ಸ್ ಮೇಲೆ ಇದು ಇನ್ವೆಸ್ಟರ್ಸ್ ಸ್ಪಾನ್ಸರ್ಸ್ ತೆಗಿತಾ ಇದ್ದೀನಿ. ಸೊ ಇದು ಗ್ಲೋಬಲ್ ಮೀನ್ಸ್ ಗ್ಲೋಬಲ್ಗೆ ಇದು ಯೂಸ್ ಆಗುತ್ತೆ. ಯಾರ್ಯಾರು ಸೋಷಲಲ್ಲಿ ಮೀನ್ಸ್ ಸೋಷಲ್ ಸರ್ವಿಸು, ಮೆಡಿಕಲ್ ಎಲ್ಲ ಸರ್ವಿಸ್ ಮಾಡೋದಕ್ಕೆ ನಾವು ಎಂಕರೇಜ್ಮೆಂಟ್ ಮಾಡ್ತಾ ಇದ್ದೀವಿ. ಪ್ಲಸ್ ಮೀಡಿಯಾ ಸಬ್ಮಿಟ್ ಅಂತ ಇಂಟರ್ನ್ಯಾಷನಲ್ ಮೀಡಿಯಾ ಸಬ್ಮಿಟನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲ ವರ್ಲ್ಡಲ್ಲಿ ಎಷ್ಟು the best journalist ಮತ್ತು ಮೀಡಿಯಾ ಸರ್ವಿಸಲ್ಲಿ ಯಾರ್ಯಾರು ಇದ್ದಾರೆ, ಅವ್ರಿಗೆಲ್ಲ ನಾವು ಇನ್ಶೂರೆನ್ಸ್ ಪ್ಲಸ್ ಗಿಫ್ಟು ಕೊಡ್ತಾ ಇದ್ದೀವಿ. ಸೊ ನೀವೆಲ್ಲ ಆ ಈವೆಂಟ್ಗೂ ಜಾಯಿನ್ ಆಗಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಈ ತರ ಪ್ರೋಗ್ರಾಮ್ ನೀವು ಇದಕ್ಕೆ ಮುಂಚೆ ಏನ್ ಮಾಡಿದ್ದೀರಾ?
ನಾನು ಈಗ ಇದು ಸ್ಟಾರ್ಟಪ್ ಕಂಪನಿ, ಇದು ಸ್ಟಾರ್ಟಿಂಗ್ ನಾನು ಫಸ್ಟ್ ಮಾಡ್ತಾ ಇದ್ದೀನಿ. ಬಿಫೋರ್ ಇದು ಸ್ಟಾರ್ಟಪ್ ಕಂಪನಿ.
ನಿಮಗೆ ಈ ತರ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಯಾಕೆ ಅನಿಸ್ತು?
ಸೊ ನಮ್ಗೆ ಎಷ್ಟೋ ಜನ ಇನ್ಸ್ಪೈರ್ ಇದ್ದಾರೆ. So film line, social service, doctors. So ಇದಕ್ಕೆ ಸಪ್ರೇಟ್ ನಾವು ಸಾಫ್ಟ್ವೇರ್ ಮತ್ತೆ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಇದ್ದೀವಿ. ಸೊ ಇದಕ್ಕೂ ಸಪ್ರೇಟ್ ಆಗಿ ಒಂದು ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಈ ಆ್ಯಪ್ಸ್ ಅಲ್ಲಿ ಎಲ್ಲರಿಗೂ ಫ್ರೀ ಸರ್ವಿಸ್ ಇರುತ್ತೆ. Education, free online service, education system, news live live streaming ಮತ್ತು film related O T T ಆ್ಯಪ್ಸನ್ನು launch ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ
ಫಂಡಿಂಗ್ ಎಲ್ಲ ಯಾವ ತರ? ನಿಮಗೆ ಈ ಸೋರ್ಸ್ ಆಫ್ ಫೈನಾನ್ಸ್, ನಿಮ್ಗೆ ಇಷ್ಟು ಮಾಡೋಕ್ಕೆ ನಿಮಗೆ ಬಡ್ಜೆಟ್ ಹೆಂಗೆ?
Totally we have team, nine hundred plus technical team ಇದೆ. ಸಾಫ್ಟ್ವೇರ್ ಅಲ್ಲಿ, ಫಿಲಿಂ ಲೈನ್ ಅಲ್ಲಿ, ಡಾಕ್ಟರ್ಸ್, ಅಗ್ರಿಕಲ್ಚರ್ ಫೀಲ್ಡ್ ಎಲ್ಲ companies throughout sixty plus companies sponsors ಇದ್ದಾರೆ. So nine hundred crores expect ಮಾಡ್ತಾ ಇದ್ದೀವಿ ಫಾರ್ ನೈನ್ ಮಂತ್ಸ್.
ಸರ್, ಈಗ ಅವಾರ್ಡ್ಸ್ ಅಂತ ಮಾಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಂದು ಪ್ರೈಮ್ ಅವಾರ್ಡ್ ಒಂದು ಇರುತ್ತೆ, ಅಂದ್ರೆ ಎಲ್ಲದಕ್ಕಿಂತ ಒಂದು ಹೈಲೈಟಿಂಗ್ ಅವಾರ್ಡ್ ಅಂತ.
ಹಾಂ ಹ್ಮ್ ಹ್ಮ್
ಆ ಅವಾರ್ಡ್ ಯಾವ್ದು ನಿಮ್ಮ award function?
Global book of records ಅಂತ ಒಂದಿದೆ, ಅದು ಲಾಸ್ ಏಂಜಲ್ಸ್ನಿಂದ ಕೊಡ್ತಾ ಇದ್ದೀನಿ. ಮತ್ತೆ ಲಂಡನ್ನಿಂದ ಒಂದಿದೆ, Global Book of Record London. Is two highlight. We ನಾವೇನು ಕೊಡ್ತಾ ಇದ್ವಿ ಅಂದ್ರೆ nine lakhs prize money plus gold medal plus we give certificate also, international certificate.
Madam ಹೆಂಗೆ ನಿಮ್ಮ ಟೀಮ್ಗೆ ಜಾಯ್ನ್ ಆದ್ರು?
ಸಂಜನಾ ನನಗೆ ಚಿಕ್ಕ ವಯಸ್ಸಿನಿಂದ ಫ್ರೆಂಡು.
ಬಾಲ್ಯ ಸ್ನೇಹಿತರೆ?
ಹಾ, ನಾವು ಒಂದೇ ಏರಿಯಾದಲ್ಲಿ ಇದ್ದೀವಿ. ಸೊ ಆಗ ಟ್ವೆಂಟಿ ಫೈವ್ ಇಯರ್ಸ್ನಿಂದ ನನ್ನ ಫ್ರೆಂಡ್ ಸಂಜನಾ, ಅವರು ಸೇಮ್ ಫೀಲ್ಡ್ ಅಲ್ಲಿ ಇದ್ದಾರೆ.
ಯಾವ ಏರಿಯಾ ಸರ್? ಫೀಲ್ಡ್ ನೀವು ಹೇಳ್ತಾ ಇರೋದು?
ಆ ಸಂಜನಾ ಫ್ರೇಜರ್ ಟೌನ್ ಅಲ್ಲಿ ಇತ್ತು ಫಸ್ಟ್.
ಏ
ಅವ್ರ ಮನೆ ಅಲ್ಲೇ ಇದೆ, ನನ್ನ ಮನೆನೂ ಫಸ್ಟ್ ಅಲ್ಲೇ ಇದೆ.
ನಾನು ಒಂದೇ ಒಂದೇ ಏರಿಯಾ ಇದ್ದಾನೆ, ಫಿಲ್ಮ್ ಏರಿಯಾ ಇದೆಯಲ್ಲ, ಇಂಡಸ್ಟ್ರಿ ಅಂತೀವಲ್ಲ, ಹಂಗ.
ಹಾ, ಫ್ರೆಂಡ್ಸ್. ಹಾ, ಇಂಡಸ್ಟ್ರಿ ಅಲ್ಲ, ಫ್ರೆಂಡು, ಅವ್ರ ಫ್ರೆಂಡ್ ಫ್ರೆಂಡ್ ಟ್ವೆಂಟಿ ಫೈವ್ ಇಯರ್ಸ್ನಿಂದ ನಾನು.
ಓಕೆ.
ಇವಾಗ ಅವಾರ್ಡ್ಸ್ ಎಂತ ಅವ್ರಿಗೆ ಕೊಡಬೇಕು ಅಂತ ಅದೇನ?
ಇದು ಬಂದು ಸೋಷಿಯಲ್ ಸರ್ವಿಸ್ ಮಾಡೋರು, ಮೀನ್ಸ್ ಫುಟ್ಪಾತ್ ನಿಂದ ಇಟ್ಕೊಂಡು ಸ್ಟಾಪ್ ಬಿಸ್ನೆಸ್ ಮಾಡೋರೆಲ್ಲ ಈ ಬಿಸ್ನೆಸ್.
ಫುಟ್ಪಾತ್ ಅಂದ್ರೆ ಭಿಕ್ಷುಕರು ಬರ್ತಾರ?
ಭಿಕ್ಷಕ ಅಲ್ಲ, ಫುಟ್ಪಾತ್ ಅಲ್ಲಿ ಬಿಸ್ನೆಸ್ ಮಾಡ್ತಾರಲ್ವ, ಅವ್ರನಿಂದ ಬಿಟ್ಟು ಆ, ದೊಡ್ಡ ದೊಡ್ಡ ಮಲ್ಟಿ ನ್ಯಾಷನಲ್ ಕಂಪನೀಸ್ ಕೊಡ್ತಾ ಇದ್ರು.
ಇದು awards.
Sir, total number of awards sir, ಎಷ್ಟು ಜನ ಕೊಡ್ತೀರಾ?
ತರ್ಟಿ ಸಿಕ್ಸ್ ಒಂದು ಕ್ಯಾಟಗರಿಯಲ್ಲಿ ತ್ರೀ ಅವಾರ್ಡ್ಸ್ ಇರುತ್ತೆ.
ಓಕೆ, ಅಂದ್ರೆ twelve category, twelve
Total thirty six categories.
thirty six into ತ್ರೀನಾ?
ಹಾಂ, ತ್ರೀ. ಇಂಡಿಯಾದಲ್ಲಿ ಸಿಕ್ಸ್ಟಿ ಸಿಕ್ಸ್ ಶೋಸ್ ಇದೆ, ಗ್ಲೋಬಲ್ ಅಲ್ಲಿ ನೈಂಟಿ ನೈನ್ ಪ್ಲಸ್ ಶೋಸ್ ಇದೆ.
ಸರ್, ಯಾರು ನಿಮ್ಮ ಏನು ಪ್ರೋಗ್ರಾಮ್ ಏನಿದೆ ಅದನ್ನು ಲೀಡ್ ಮಾಡೋರು ಯಾರು ಅಂದರೆ ಚೀಫ್ ಗೆಸ್ಟ್ ಯಾರು?
ಹ್ಮ್ ಚೀಫ್ ಗೆಸ್ಟ್ ಬಂದು ಆ, ದೊಡ್ಡ ದೊಡ್ಡ ಅವ್ರನ್ನ ಕರೆಸ್ತಾ ಇದ್ದೀನಿ.
ವಯಸ್ಸಲ್ಲ, ಪೋಸ್ಟ್ ಅಲ್ಲ, ದೊಡ್ಡವರು ಅಂದರೆ
ಹ್ಮ್ ಚೀಫ್ ನೇಮ್ಸ್ ಸ್ವಾಮೀಜಿ, ಮೃತ್ಯುಂಜಯ ಸ್ವಾಮೀಜಿ ಬರ್ತಾರೆ, ರವಿಶಂಕರ್ ಗುರೂಜಿ ಬರ್ತಾರೆ, ಆಮೇಲೆ ಆ, ಆಯಿಷಾ ಫೌಂಡೇಶನ್ ಚೇರ್ಮನ್ ಕರೆಸ್ತಾ ಇದ್ದೀನಿ, ಮತ್ತೆ ವಾಸುದೇವ್ ಅವರ ಗುರೂಜಿ, ಆಮೇಲೆ ಆ, ಆ, ಆಯಿಷಾ ಫೌಂಡೇಶನ್ ಚೇರ್ಮನ್ ಬರ್ತಾರೆ, ಆಮೇಲೆ ಆ, ಸು- ಸುಧಾಮೂರ್ತಿ ಮೇಡಮ್ ಬರ್ತಾರೆ, ಪ್ರಶಾಂತ್ ನೀಲ್, ಆ, ಮತ್ತೆ the best director Telugu wing ಅಲ್ಲಿ ಇವ್ರು ಬರ್ತಾರೆ, ಆ, ಆ, ರಾಜಮೌಳಿ ಸರ್ ಬರ್ತಾರೆ, ಆ, ಪ್ರಶಾಂತ್ ನೀಲ್, ದೊಡ್ಡ ದೊಡ್ಡವರು.
ಯಾರು? ವಾ ವಾಸುದೇವ್ ಅವ್ರನ್ನ? ಹಾಂ, ಈಶಾ ಫೌಂಡೇಶನ್. ನಮ್ಮಲ್ಲಿ ಯಾರು ಆಕ್ಟರ್ಸ್ಗಳು? ಮೌಲಿನ.
ಅದು ಲಿಸ್ಟು ನಾವು ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ರಿಲೀಸ್ ಮಾಡ್ತೀವಿ.
ಈ ಅವಾರ್ಡಲ್ಲಿ ಪ್ರಭಾಸ್ ಕೂಡ ಇದ್ದಾರಾ?
ಹಾ, ಪ್ರಭಾಸ್ ಸರ್ ಇದ್ದಾರೆ, the best Prabhas sir ಇದ್ದಾರೆ, ಮತ್ತೆ the best ಕಲ್ಕಿ ಮೂವಿ ಡೈರೆಕ್ಟರ್ ಇದ್ದಾರೆ, ಅಶ್ವಿನಿ ದತ್ ಸರ್ ಇದ್ದಾರೆ, ಪ್ರಿಯಾಂಕಾ ಮೇಡಮ್ ಇದ್ದಾರೆ, ಮತ್ತೆ ಅವ್ರ ಟೀಮ್ ಎಲ್ಲ ಇದೆ.
ಯಾರು ಪ್ರಿಯಾಂಕಾ ಮೇಡಮ್ ಅಂದ್ರೆ?
ಪ್ರಿಯಾಂಕಾ ಪ್ರೊಡ್ಯೂಸರ್ ಅಶ್ವಿನಿ ದತ್, ವೈಜಯಂತಿ ಮೂವೀಸ್ ಪ್ರೊಡ್ಯೂಸರ್, ಸೊ ಅವರು ಬರ್ತಾರೆ.
Sir, date and venue of the award.
Sixth September R G Royal Bangalore, next ninth November ಒಂದು ಶೋ, ಎರಡು ಶೋಸ್ ಇದೆ. ಎಲ್ಲ ಫ್ರೀನೇ, ನಾವು ಯಾವ ಥರ ದುಡ್ಡು ಇದು ಮಾಡ್ತಾ ಇಲ್ಲ. So free of cost, we give press separate V I P passes.
ನಿಮ್ಮ ಈ ಅವಾರ್ಡಿಂದ ಸೋಷಿಯಲ್ ಮೆಸೇಜ್ ಏನಾದರೂ ಇದೆಯಾ ಜನಕ್ಕೆ?
ಜನಕ್ಕೆ ಅಂದ್ರೆ ಈ ತರ್ಟಿ ಸಿಕ್ಸ್ ಕ್ಯಾಟಗರಿಯಲ್ಲಿ ಒಂದೊಂದು ಆ್ಯಪ್ ಮಾಡ್ತಾ ಇದ್ದೀವಿ. ಗಲ್ಲಿ ಟು ಗ್ಲೋಬಲ್ ಅಂತ ನಾವು ಫ್ರೀ ಸರ್ವಿಸ್ ಮಾಡ್ತಾ ಇದೀವಿ ಆ್ಯಪ್ ಅಲ್ಲಿ. ಮೀನ್ಸ್ ಒಬ್ಬ ನಿಮ್ ಕೆಲಸ ಸರಿ ಇಲ್ಲ ಅಂದ್ರೆ ನಿಮ್ಮ ಮನೆಗೆ ಡಾಕ್ಟರ್ ಬರ್ತಾರೆ. ಎಜುಕೇಶನ್, ನಿಮ್ಮ ಮಕ್ಕಳ ಸ್ಕೂಲ್ ಓದಕ್ಕೆ ಎಲ್ಲ ಸಬ್ಜೆಕ್ಟ್ ಅಲ್ಲಿ ಆನ್ಲೈನ್ ಅಲ್ಲೇ ಸಿಕ್ಕತ್ತೆ. ನಿಮ್ ಒ ಟಿ ಪಿ ಈಗ ಪೇ ಮಾಡ್ತಾ ಇದ್ದಾರೆ ಅಮೆಜಾನ್, ನೆಟ್ಫ್ಲಿಕ್ಸ್, ಅದು ನಾವು ಫ್ರೀ ಕೊಡ್ತಾ ಇದ್ದೀವಿ, ನಮ್ಮ ಆ್ಯಪ್ ಅಲ್ಲೇ ಫ್ರೀ ಕೊಡ್ತಾ ಇದ್ದೀವಿ. ಈ ತರ ತರ್ಟಿ ಸಿಕ್ಸ್ ಆ್ಯಪ್ಸ್ ಲಾಂಚ್ ಮಾಡ್ತಾ ಇದ್ದೀವಿ, eighteen language.
ಇದು concept. How did you get this concept?
So actually service ಮಾಡ್ಬೇಕಂತ ನಾವು ಗ್ಲೋಬಲ್ಲೇ ಎಷ್ಟೋ ಜನ ಎಷ್ಟೋ ಬಿಸ್ನೆಸ್ ಮಾಡ್ತಾರೆ. ಸೊ ನಾವು ಮೀಡಿಯಾಕ್ಕೆ ಮತ್ತೆ ಎಲ್ಲ ಅವ್ರಿಗೆ ಫ್ರೀ ಸರ್ವಿಸ್ ಮಾಡ್ಬೇಕಂತ ನಾವು ಈ ಕಾನ್ಸೆಪ್ಟ್ಸ್ ಮಾಡ್ತೀವಿ.
ಲಾಸ್ಟ್ ಯಾವಾಗ?
ಮಾಡ್ತೀರಾ?
ನೈನ್ತ್ ನವೆಂಬರ್ನಿಂದ ನೀವು ಸ್ಟ್ರೀಮಿಂಗ್ ಆಗುತ್ತೆ. ಸೊ ನೀವು ನೋಡ್ಬೋದು ಫ್ರೀ ಆಗಿ, ಫ್ರೀ ಸಬ್ಸ್ಕ್ರಿಪ್ಷನ್.
ಸರ್, ನಿಮ್ಮ who is Giri Reddy?
ಗಿರಿ ರೆಡ್ಡಿ ನಾನೇ ಗಿರಿ ರೆಡ್ಡಿ.
ಅದೇ ಏನ್ ನೀವು ಇದನ್ನ ಮಾಡ್ತಾ ಇದ್ದೀರಾ?
ನಾನು ಫೌಂಡರ್, ಚೇರ್ಮನ್, ಸಿಇಒ.
ಹಾ, ಮತ್ತೆ ನಿಮ್ಮ ಬ್ಯಾಕ್ಗ್ರೌಂಡ್ ಸ್ವಲ್ಪ ಹೇಳಿ.
ನಾನು ಆ್ಯಕ್ಚುಲಿ ನಾನು M S architecture urban designing ಮಾಡಿದ್ದೀನಿ. ನಾನು actually architect plus software des means developer. So ನಾವು ಟೂ ತೌಸಂಡ್ ಏಯ್ಟೀನಿಂದ ನಮ್ಮ ಕಂಪನಿ ಹೈದರಾಬಾದ್, ಚೆನ್ನೈ, ಮುಂಬೈನಿಂದ ಲಾಂಚ್ ಮಾಡಿದ್ದೀನಿ. ಸೊ ಈಗ U S, Los Angeles, London, throughout ವರ್ಲ್ಡಲ್ಲಿ Singapore, ದುಬೈನಿಂದ operators ಇದ್ದಾರೆ. ವೈಸ್ ಪ್ರೆಸಿಡೆಂಟ್ಸ್ ಅವಿನಾಶ್ ರೆಡ್ಡಿ ಮತ್ತು ಅದು ಬೇರೆ ಬೇರೆ ಅವ್ರು ಒಂದೊಂದು ಕಂಟ್ರಿನಿಂದ ಒಬ್ಬೊಬ್ಬರನ್ನ ತಗೊಂಡು ನಾವು totally nine hundred plus team ಮಾಡಿ ಇದು ಆ್ಯಪ್ಸು ಮತ್ತು ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀವಿ.